Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಮತ್ತು ತಂದೆ ನೀಡುವ ಆಸ್ತಿಯ ನೆನಪಿರಬೇಕು, ಆಗ ಖುಷಿಯ ನಶೆ ಏರಿರುತ್ತದೆ. ಇದು ಬಹಳ ಸಹಜವಾದ ಒಂದು ಸೆಕೆಂಡ್ನ ಮಾತಾಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಕ್ಕಳಿಗೆ ಅಂತ್ಯ ಇಲ್ಲದಷ್ಟು ಖುಷಿ ಇರುತ್ತದೆ? ಸದಾ ಖುಷಿಯ ನಶೆ ಏರಿರಬೇಕು ಅಂದರೆ ಅದಕ್ಕೆ ಸಾಧನ ಏನಾಗಿದೆ? ಉತ್ತರ, ಯಾರೆಲ್ಲ ಮಕ್ಕಳು ಅಶರೀರಿಯಾಗುವಂತಹ ಅಭ್ಯಾಸವನ್ನು ಮಾಡುತ್ತಾರೋ, ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಾರೋ ಅದನ್ನು ಚೆನ್ನಾಗಿ ಧಾರಣೆ ಮಾಡಿಕೊಂಡು ಅನ್ಯರಿಗೆ ಧಾರಣೆ ಮಾಡಿಸುತ್ತಾರೋ ಅವರಿಗೆ ಅಂತ್ಯ ಇಲ್ಲದಷ್ಟು ಖುಷಿ ಇರುತ್ತದೆ. ಅವಿನಾಶಿ ಜ್ಞಾನರತ್ನವನ್ನು ನೀವು ಸದಾ ದಾನವಾಗಿ ನೀಡುತ್ತಿದ್ದರೆ ನಿಮಗೆ ಸದಾ ಖುಷಿಯ ನಶೆ ಏರಿರುತ್ತದೆ. ನೀವೀಗ ಅನೇಕರ ಕಲ್ಯಾಣವನ್ನು ಮಾಡಬೇಕು. ಸದಾ ನಿಮಗೆ ಇದೇ ಮಾತಿನ ಸ್ಮೃತಿ ಇರಬೇಕು. ನಾವೀಗ ಸುಖ ಮತ್ತು ಶಾಂತಿಯ ಉನ್ನತ ಸ್ಥಾನಕ್ಕೆ ಹೋಗಿ ತಲುಪುತ್ತಿದ್ದೇವೆ ಅಂದ ಮೇಲೆ ಸದಾ ನಮಗೆ ಖುಷಿ ಇರುತ್ತದೆ. Omshanti. ಈಗ ಮಕ್ಕಳು ಯಾರ ನೆನಪಿನಲ್ಲಿ ಕುಳಿತಿದ್ದೀರಾ ಎಂದು ಒಂದು ಸೆಕೆಂಡ್ನಲ್ಲಿ ಮಕ್ಕಳ ಮೂಲಕ ಬರೆಸಿಕೊಳ್ಳಬೇಕು ಅನ್ನುವುದು ಬಾಪ್ತಾದರವರ ವಿಚಾರ ಆಗಿದೆ. ನಾವೀಗ ಯಾರ ನೆನಪಿನಲ್ಲಿ ಕುಳಿತಿದ್ದೇವೆ ಅನ್ನುವುದನ್ನು ಬರೆಯಲು ಜಾಸ್ತಿ ಸಮಯ ಬೇಕಾಗಿಲ್ಲ. ಪ್ರತಿಯೊಬ್ಬರು ಒಂದು ಸೆಕೆಂಡ್ನಲ್ಲಿ ನಾವು ಯಾರ ನೆನಪಿನಲ್ಲಿ ಕುಳಿತಿದ್ದೇವೆ ಎಂದು ಬರೆದು ಪರಮಾತ್ಮ ತಂದೆಗೆ ತೋರಿಸಬಹುದು. ಎಲ್ಲರೂ ನಾವು ಯಾರ ನೆನಪಿನಲ್ಲಿ ಕುಳಿತಿದ್ದೇವೆ ಎಂದು ಬರೆದು ಬಾಪ್ತಾದರವರಿಗೆ ತೋರಿಸಿದರು. ನಂತರ ಬ್ರಹ್ಮ ತಂದೆ ಕೂಡ ತಾವು ಯಾರ ನೆನಪಿನಲ್ಲಿ ಕುಳಿತಿದ್ದಾರೆ ಎಂದು ಬರೆದರು. ಬ್ರಹ್ಮ ತಂದೆ ಯಾವ ಶಬ್ದವನ್ನು ಬರೆದಿದ್ದರೋ ಆ ಶಬ್ದವನ್ನು ಬೇರೆ ಯಾರೂ ಬರೆದಿರಲಿಲ್ಲ. ಬ್ರಹ್ಮ ತಂದೆ ನಾನು ತಂದೆ ಮತ್ತು ಆಸ್ತಿಯ ಸ್ಮೃತಿಯಲ್ಲಿ ಇದ್ದೇನೆ ಎಂದು ಬರೆದಿದ್ದರು. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡುವುದು ಎಷ್ಟು ಸಹಜ ಮಾತಾಗಿದೆ. ಅಲ್ಫ್ ಅಂದರೆ ಪರಮಾತ್ಮ ತಂದೆಯಾಗಿದ್ದಾರೆ. ಬೇ ಅಂದರೆ ಪರಮಾತ್ಮ ತಂದೆ ನೀಡುವಂತಹ ರಾಜ್ಯ ಭಾಗ್ಯ ಆಗಿದೆ. ಪರಮಾತ್ಮ ತಂದೆ ಈಗ ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಮತ್ತು ನೀವೀಗ ಪರಮಾತ್ಮ ತಂದೆಯ ಮೂಲಕ ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರಾ. ಇಲ್ಲಿ ನೀವು ಜಾಸ್ತಿ ಯಾವ ಮಾತನ್ನು ಬರೆಯುವ ಅವಶ್ಯಕತೆ ಇಲ್ಲ. ನೀವೆಲ್ಲರೂ ನಾವು ಯಾರ ನೆನಪಿನಲ್ಲಿ ಕುಳಿತಿದ್ದೇವೆ ಎಂದು ಬರೆದು ತೋರಿಸಲು ಎರಡು ನಿಮಿಷವನ್ನು ತೆಗೆದುಕೊಂಡಿದ್ದೀರಾ. ತಂದೆ ಮತ್ತು ಆಸ್ತಿ ಎಂದು ಬರೆಯಲು ಒಂದು ಸೆಕೆಂಡ್ ಸಾಕು. ತಂದೆ ಮತ್ತು ಆಸ್ತಿಯ ನೆನಪಿನಲ್ಲಿ ಸ್ಥಿತ ಆಗುವುದು ಇದು ಸೆಕೆಂಡ್ನ ಮಾತಾಗಿದೆ. ಸನ್ಯಾಸಿಗಳು ಕೇವಲ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ನೀವೀಗ ಪರಮಾತ್ಮ ತಂದೆಯನ್ನೂ ಕೂಡ ನೆನಪು ಮಾಡುತ್ತೀರಾ ಮತ್ತು ಈಗ ನಿಮಗೆ ರಾಜ್ಯ ಭಾಗ್ಯದ ನೆನಪಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ತಂದೆಯನ್ನು ನೆನಪು ಮಾಡುವಂತಹ ಅಭ್ಯಾಸ ಆಗಿಬಿಡುತ್ತದೆ. ತಂದೆಯ ನೆನಪು ಬುದ್ಧಿಯಲ್ಲಿ ಕುಳಿತಾಗ ಖುಷಿಯ ನಶೆ ಏರಿರುತ್ತದೆ. ಪರಮಾತ್ಮ ತಂದೆ ಎಲ್ಲರಿಗಿಂತ ಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಗಿಂತ ದೊಡ್ಡವರು ಜಗತ್ತಿನಲ್ಲಿ ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ.
ಪರಮಾತ್ಮ ತಂದೆಯ ನಿವಾಸ ಸ್ಥಾನ ಕೂಡ ಸರ್ವಶ್ರೇಷ್ಠ ಸ್ಥಾನ ಆಗಿದೆ. ಒಂದು ಸೆಕೆಂಡ್ನಲ್ಲಿ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಅರ್ಥವನ್ನು ಜಗತ್ತಿನಲ್ಲಿ ಯಾರೂ ತಿಳಿದುಕೊಳ್ಳಲು ಸಾಧ್ಯ ಇಲ್ಲ. ಅವಶ್ಯವಾಗಿ ಮುಕ್ತಿ ಮತ್ತು ಜೀವನ್ ಮುಕ್ತಿಗೂ ಏನೋ ಅರ್ಥ ಇರಬೇಕು ತಾನೆ. ಮಕ್ಕಳು ಜನ್ಮವನ್ನು ಪಡೆದುಕೊಂಡ ತಕ್ಷಣ ಈ ಮಗು ಜನ್ಮವನ್ನು ಪಡೆದುಕೊಂಡು ಇಷ್ಟು ಗಂಟೆ ಆಯಿತು, ಇಷ್ಟು ನಿಮಿಷ ಆಯಿತು, ಇಷ್ಟು ಸೆಕೆಂಡ್ ಆಯಿತು ಎಂದು ಹೇಳುತ್ತಾರೆ. ಅಂದರೆ ಗಡಿಯಾರದ ಮುಳ್ಳು ಟಿಕ್ ಟಿಕ್ ಎಂದು ನಡೆಯುತ್ತಿರುತ್ತದೆ. ಗಡಿಯಾರದ ಮುಳ್ಳು ಟಿಕ್ ಎಂದು ಮುಂದೆ ಹೋದ ತಕ್ಷಣ ತಂದೆ ಮತ್ತು ಆಸ್ತಿಯ ನೆನಪು ಬರಬೇಕು. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಲು ಒಂದು ಸೆಕೆಂಡ್ ಕೂಡ ಬೇಕಾಗುವುದಿಲ್ಲ. ಇಲ್ಲಿ ನೀವು ತಂದೆ ಮತ್ತು ಆಸ್ತಿ ಎಂದು ಬಾಯಿಂದ ಹೇಳುವ ಅವಶ್ಯಕತೆ ಇಲ್ಲ. ನಿಮ್ಮ ಬುದ್ಧಿಯಲ್ಲಿ ತಂದೆಯ ನೆನಪಿದೆ ಮತ್ತು ಆಸ್ತಿಯ ನೆನಪಿದೆ. ಈಗ ಮಕ್ಕಳ ಸ್ಥಿತಿ ಬಹಳ ಚೆನ್ನಾಗಿರಬೇಕು. ಆದರೆ ಯಾವಾಗ ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುತ್ತೀರೋ ಆಗ ನಿಮ್ಮ ಸ್ಥಿತಿ ಚೆನ್ನಾಗಿರುತ್ತದೆ. ನೀವೀಗ ಇಲ್ಲಿ ಕುಳಿತಿದ್ದೀರಾ. ಇಲ್ಲಿ ಕುಳಿತಿದ್ದರೂ ಕೂಡ ನಿಮಗೆ ಪರಮಾತ್ಮ ತಂದೆಯ ನೆನಪಿರಬೇಕು ಮತ್ತು ತಂದೆ ನೀಡುವಂತಹ ರಾಜ್ಯಭಾಗ್ಯದ ನೆನಪಿರಬೇಕು. ಬುದ್ಧಿ ನೋಡುತ್ತಿದೆ. ಈಗ ಬುದ್ಧಿಯ ಮೂಲಕ ನೀವು ತಂದೆಯನ್ನು ನೋಡುತ್ತಿದ್ದೀರಾ ಮತ್ತು ರಾಜ್ಯಭಾಗ್ಯವನ್ನು ನೋಡುತ್ತಿದ್ದೀರಾ. ಇದಕ್ಕೆ ದಿವ್ಯ ದೃಷ್ಟಿ ಎಂದು ಕರೆಯಲಾಗುತ್ತದೆ. ಆತ್ಮವೇ ಪರಮಾತ್ಮ ತಂದೆಯನ್ನು ನೋಡುತ್ತದೆ. ಆತ್ಮವೇ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತದೆ. ಈಗ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡಿದರೆ ತಂದೆಯ ನೆನಪಿನ ಜೊತೆಗೆ ರಾಜ್ಯದ ನೆನಪು ಕೂಡ ಸ್ವತಃ ನಿಮ್ಮ ಬುದ್ಧಿಯಲ್ಲಿ ಇರುತ್ತದೆ. ನೀವು ತಂದೆಯನ್ನು ನೆನಪು ಮಾಡಿದಾಗ ಸ್ವತಃ ನಿಮಗೆ ರಾಜ್ಯದ ನೆನಪು ಬರುತ್ತದೆ. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಲು ಜಾಸ್ತಿ ಸಮಯ ಬೇಕಾಗಿಲ್ಲ. ಇಲ್ಲಿ ನೀವು ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರಾ. ಯಾವಾಗ ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರೋ ಆಗ ಖುಷಿಯಿಂದ ಗದ್ಗದಿತರಾಗುತ್ತೀರಾ. ಈ ಬ್ರಹ್ಮ ತಂದೆ ಕೂಡ ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತು ಖುಷಿಯ ಅನುಭವವನ್ನು ಮಾಡುತ್ತಿದ್ದಾರೆ. ಬ್ರಹ್ಮ ತಂದೆಗೆ ಈ ಕಲಿಯುಗದ ಯಾವ ಮಾತು ನೆನಪಿನಲ್ಲಿ ಇಲ್ಲ. ಬ್ರಹ್ಮ ತಂದೆ ಸತ್ಯುಗದ ಮಾತನ್ನೇ ನೆನಪು ಮಾಡುತ್ತಾರೆ. ಬ್ರಹ್ಮ ತಂದೆ ತಿಳಿಸುತ್ತಾರೆ, ಪರಮಾತ್ಮ ತಂದೆ ಮತ್ತು ತಂದೆ ನೀಡುವ ರಾಜ್ಯಭಾಗ್ಯ ನನ್ನ ಬಾಗಿಲಲ್ಲೇ ನಿಂತಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಮಕ್ಕಳಿಗೋಸ್ಕರ ನಾನು ರಾಜ್ಯಭಾಗ್ಯವನ್ನು ತೆಗೆದುಕೊಂಡು ಬಂದಿದ್ದೇನೆ. ನೀವೀಗ ಕೇವಲ ತಂದೆಯಾದ ನನ್ನನ್ನು ನೆನಪು ಮಾಡುವುದಿಲ್ಲ. ಆದ್ದರಿಂದ ನಿಮ್ಮ ಬುದ್ಧಿಯಲ್ಲಿ ಸದಾ ಖುಷಿ ಇರುವುದಿಲ್ಲ. ನೀವೀಗ ಕುಳಿತರು ನಿಂತರು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು ಮತ್ತು ತಂದೆಯಾದ ನನ್ನನ್ನು ನೆನಪು ಮಾಡಬೇಕು ಹಾಗೂ ನಾನು ನೀಡುವ ಆಸ್ತಿಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸರ್ವಶ್ರೇಷ್ಠ ಸ್ಥಾನ ಪರಮಧಾಮ ಆಗಿದೆ. ಆ ಸರ್ವಶ್ರೇಷ್ಠ ಸ್ಥಾನ ಆದಂತಹ ಪರಮಧಾಮದಲ್ಲಿ ನೀವು ನಿವಾಸವನ್ನು ಮಾಡುತ್ತೀರಾ. ಜಗತ್ತಿನ ಜನರಿಗೆ ಪರಮಧಾಮದ ಬಗ್ಗೆ ಗೊತ್ತಿಲ್ಲ. ಮನುಷ್ಯರು ಮುಕ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ಈಗ ಮುಕ್ತಿಧಾಮ ಎಲ್ಲಿದೆ ನಿಮಗೆ ಗೊತ್ತಿದೆ. ಆತ್ಮ ರಾಕೆಟ್ಗಿಂತ ತೀಕ್ಷ್ಣವಾಗಿ ಹೋಗುತ್ತದೆ.
ಜಗತ್ತಿನ ಜನ ಚಂದ್ರಲೋಕಕ್ಕೆ ಹೋಗುತ್ತಾರೆ. ಚಂದ್ರಲೋಕಕ್ಕೆ ಹೋದಾಗ ಅಲ್ಲಿ ಕೇವಲ ಆಕಾಶವೇ ಆಕಾಶ ಇದೆ. ನೀ ಚಂದ್ರ ಅಂತೂ ಇದೇ ಜಗತ್ತಿನಲ್ಲೇ ಇದ್ದಾರೆ. ಆದ್ದರಿಂದ ಹೇಳಲಾಗುತ್ತದೆ, ನಾವೀಗ ಸೂರ್ಯ ಚಂದ್ರರನ್ನು ದಾಟಿ ಅತಿ ದೂರಕ್ಕೆ ಹೋಗಬೇಕು. ನಾವೀಗ ಶಬ್ದದ ಲೋಕವನ್ನು ದಾಟಿ ಶಾಂತಿಯ ಲೋಕಕ್ಕೆ ಹೋಗುತ್ತೇವೆ. ಈ ಶರೀರವನ್ನು ನಾವು ಇಲ್ಲೇ ತ್ಯಾಗ ಮಾಡಬೇಕು. ನಾವು ನಮ್ಮ ಮಧುರ ಮನೆಯಾದ ಶಾಂತಿಯ ಲೋಕದಿಂದ ಈ ಜಗತ್ತಿಗೆ ಬರುತ್ತೇವೆ. ಶಾಂತಿಧಾಮಕ್ಕೆ ಹೋಗಲು, ಶಾಂತಿಧಾಮದಿಂದ ಈ ಸಾಕಾರ ಜಗತ್ತಿಗೆ ಬರಲು ಜಾಸ್ತಿ ಸಮಯ ಬೇಕಾಗುವುದಿಲ್ಲ. ಶಾಂತಿಧಾಮ ನಮ್ಮ ಮನೆಯಾಗಿದೆ. ಈ ಕಲಿಯುಗಿ ಜಗತ್ತಿನಲ್ಲಿ ಎಲ್ಲಿಗಾದರೂ ಹೋಗಲು ಸಮಯ ಬೇಕಾಗುತ್ತದೆ. ಈ ಸಾಕಾರ ಜಗತ್ತಿನಲ್ಲಿ ಬೇರೆ ಬೇರೆ ಸ್ಥಾನಕ್ಕೆ ಹೋಗಲು ಸಮಯ ಬೇಕಾಗುತ್ತದೆ. ಆತ್ಮ ಶರೀರವನ್ನು ತ್ಯಾಗ ಮಾಡುತ್ತದೆ. ಆತ್ಮ ಶರೀರವನ್ನು ತ್ಯಾಗ ಮಾಡಿದ ನಂತರ ಸೆಕೆಂಡ್ನಲ್ಲಿ ಎಲ್ಲಿರುವಂತಹ ಆತ್ಮ ಎಲ್ಲಿಗೆ ಬೇಕಾದರೂ ಹೋಗಬಹುದು. ಆತ್ಮ ಶರೀರವನ್ನು ತ್ಯಾಗ ಮಾಡಿ ಒಂದು ಸೆಕೆಂಡ್ನಲ್ಲಿ ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಹೋಗುತ್ತದೆ. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ತಕ್ಷಣ ಹೋಗಿ ಇನ್ನೊಂದು ಶರೀರದಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಅಂದ ಮೇಲೆ ಸ್ವಯಂವನ್ನು ನೀವೀಗ ಆತ್ಮ ಎಂದು ತಿಳಿದುಕೊಳ್ಳಬೇಕು. ನೀವೀಗ ಬಹಳ ಉನ್ನತ ಸ್ಥಾನಕ್ಕೆ ಹೋಗಿ ತಲುಪುತ್ತೀರಾ. ಮನುಷ್ಯರು ಶಾಂತಿ ಬೇಕು ಎಂದು ಬಯಸುತ್ತಾರೆ. ಶಾಂತಿಯ ಸರ್ವಶ್ರೇಷ್ಠ ಸ್ಥಾನ ನಿರಾಕಾರಿ ಜಗತ್ತಾಗಿದೆ ಮತ್ತು ಸುಖದ ಸರ್ವಶ್ರೇಷ್ಠ ಸ್ಥಾನ ಸ್ವರ್ಗ ಆಗಿದೆ. ಶಾಂತಿಯ ಸರ್ವಶ್ರೇಷ್ಠ ಸ್ತಂಭ ಎಂದು ಶಾಂತಿಧಾಮಕ್ಕೆ ಕರೆಯಲಾಗುತ್ತದೆ. ಸುಖದ ಸರ್ವಶ್ರೇಷ್ಠ ಸ್ತಂಭ ಎಂದು ಸ್ವರ್ಗಕ್ಕೆ ಕರೆಯಲಾಗುತ್ತದೆ. ನಿಮ್ಮ ಮನೆಯಾದ ಶಾಂತಿಧಾಮ ಎಷ್ಟೊಂದು ಶ್ರೇಷ್ಠ ಆಗಿದೆ. ಜಗತ್ತಿನವರಿಗೆ ಇಂತಹ ಜ್ಞಾನದ ಮಾತಿನ ಬಗ್ಗೆ ಬುದ್ಧಿಯಲ್ಲಿ ವಿಚಾರ ನಡೆಯುವುದೇ ಇಲ್ಲ. ಜಗತ್ತಿನ ಜನ ಇಂತಹ ಜ್ಞಾನದ ಮಾತಿನ ಬಗ್ಗೆ ವಿಚಾರವನ್ನು ಮಾಡುವುದೇ ಇಲ್ಲ. ಏಕೆಂದರೆ ಜಗತ್ತಿನ ಜನರಿಗೆ ಇಂತಹ ಜ್ಞಾನದ ಮಾತನ್ನು ತಿಳಿಸುವವರು ಯಾರೂ ಇಲ್ಲ. ಆದ್ದರಿಂದ ಶಾಂತಿಯ ಸ್ತಂಭ ಎಂದು ಕರೆಯಲಾಗುತ್ತದೆ. ಮನುಷ್ಯರು ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು ಬಯಸುತ್ತಾರೆ. ಆದರೆ ಶಾಂತಿ ಎಲ್ಲಿದೆ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ವಿಶ್ವ ಶಾಂತಿ ಅನ್ನುವ ಶಬ್ದದ ಅರ್ಥ ಜನರಿಗೆ ಗೊತ್ತಿಲ್ಲ. ಲಕ್ಷ್ಮೀ ನಾರಾಯಣರು ಸುಖದ ಸ್ತಂಭದಲ್ಲಿ ನಿವಾಸವನ್ನು ಮಾಡುತ್ತಿದ್ದರು. ಸುಖದ ಸ್ತಂಭ ಆದಂತಹ ಸ್ವರ್ಗದಲ್ಲಿ ಯಾರ ಜೀವನದಲ್ಲೂ ಲೋಭ ಇಚ್ಛೆ ಇರಲಿಲ್ಲ. ಸತ್ಯುಗದಲ್ಲಿ ಆಹಾರ ಪಾನೀಯ ಬಹಳಷ್ಟು ರಾಯಲ್ ಆಗಿರುತ್ತದೆ. ಸತ್ಯುಗದ ದೇವತೆಗಳು ಬಹಳಷ್ಟು ರಾಯಲ್ಟಿಯಿಂದ ಮಾತನಾಡುತ್ತಾರೆ. ಸತ್ಯುಗಕ್ಕೆ ಸುಖದ ಸರ್ವಶ್ರೇಷ್ಠ ಸ್ಥಾನ ಎಂದು ಕರೆಯಲಾಗುತ್ತದೆ. ದೇವತೆಗಳಿಗೆ ಎಷ್ಟೊಂದು ಮಹಿಮೆಯನ್ನು ಮಾಡಲಾಗುತ್ತದೆ ನೋಡಿ. ಏಕೆಂದರೆ ದೇವತೆಗಳು ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ಎಷ್ಟೊಂದು ಪರಿಶ್ರಮವನ್ನು ಪಟ್ಟಿದ್ದಾರೆ. ಇದು ಒಬ್ಬರ ಮಾತಲ್ಲ, ಸಂಪೂರ್ಣ ಮಾಲೆ ತಯಾರಾಗುತ್ತದೆ. ವಾಸ್ತವದಲ್ಲಿ ನವರತ್ನಗಳ ಬಗ್ಗೆ ಗಾಯನ ಇದೆ. ನವರತ್ನ ಆಗುವಂತಹ ಆತ್ಮರು ಅವಶ್ಯವಾಗಿ ಗುಪ್ತ ರೂಪದಲ್ಲಿ ಪರಿಶ್ರಮವನ್ನು ಪಟ್ಟಿದ್ದಾರೆ. ತಂದೆ ಮತ್ತು ಆಸ್ತಿಯ ನೆನಪು ಇರಬೇಕು, ಆಗ ವಿಕರ್ಮ ವಿನಾಶ ಆಗುತ್ತದೆ. ಆದರೆ ಮಾಯೆ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಬಿಡುವುದಿಲ್ಲ.
ಕೆಲವೊಮ್ಮೆ ಮಾಯೆ ಕಾಮ ವಿಕಾರದ ಬಿರುಗಾಳಿಯನ್ನು ನಿಮ್ಮ ಸಮ್ಮುಖಕ್ಕೆ ತರುತ್ತದೆ, ಕೆಲವೊಮ್ಮೆ ಕ್ರೋಧದ ಬಿರುಗಾಳಿ ಬರುವಂತೆ ಮಾಡುತ್ತದೆ. ಅಂದ ಮೇಲೆ ನೀವೀಗ ಸ್ವಯಂನ ನಾಡಿಯನ್ನು ನೋಡಿಕೊಳ್ಳಬೇಕು. ನಾರದನಿಗೆ ಹೇಳಲಾಯಿತು, ನಿನ್ನ ಮುಖವನ್ನು ನೋಡಿಕೋ ಎಂದು. ಈಗ ಮಕ್ಕಳು ಇನ್ನು ದೇವತೆಗಳ ಸಮಾನ ಅಂತಹ ಶ್ರೇಷ್ಠ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ. ನೀವೀಗ ದೇವತೆಗಳ ಸಮಾನ ಶ್ರೇಷ್ಠ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಪರಮಾತ್ಮ ತಂದೆ ಅವಶ್ಯವಾಗಿ ಮಕ್ಕಳಿಗೆ ಗುರಿ ಉದ್ದೇಶದ ಬಗ್ಗೆ ತಿಳಿಸುತ್ತಾರೆ. ಅಂದ ಮೇಲೆ ಆಂತರ್ಯದಲ್ಲಿ ನೀವು ಪುರುಷಾರ್ಥವನ್ನು ಮಾಡುತ್ತಿರಬೇಕು. ಮುಂದೆ ಹೋದಂತೆ ನಿಮ್ಮ ಸ್ಥಿತಿಯ ಬಗ್ಗೆ ನಿಮಗೇ ಗೊತ್ತಾಗುತ್ತದೆ. ನೀವೀಗ ಅಶರೀರ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಬೇಕು. ಈಗ ನಾವೆಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡದೇ ಇದ್ದರೆ ನೀವು ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ನಂತರ ನಿಮ್ಮ ಪದವಿ ಬಹಳಷ್ಟು ಕಡಿಮೆ ಆಗುತ್ತದೆ. ಇದೆಲ್ಲ ಬಹಳಷ್ಟು ಸೂಕ್ಷ್ಮವಾದ ಮಾತಾಗಿದೆ. ಜಗತ್ತಿನಲ್ಲಿರುವಂತಹ ವಿಜ್ಞಾನಿಗಳು ಬಹಳಷ್ಟು ವಿಜ್ಞಾನದ ಆಳಕ್ಕೆ ಹೋಗುತ್ತಾರೆ. ವಿಜ್ಞಾನದ ಆಳಕ್ಕೆ ಹೋಗಿ ಎಂತೆಂತಹ ವಸ್ತುವನ್ನು ನಿರ್ಮಾಣ ಮಾಡುತ್ತಾರೆ. ಅಂದ ಮೇಲೆ ಅವರಲ್ಲಿ ಹೊಸ ವಸ್ತುವನ್ನು ನಿರ್ಮಾಣ ಮಾಡುವಂತಹ ಸಂಸ್ಕಾರ ಇರಲೇಬೇಕು ತಾನೇ. ವಿಜ್ಞಾನಿಗಳು ಪುನಃ ಆ ಸಂಸ್ಕಾರವನ್ನು ಸತ್ಯುಗಕ್ಕೂ ಕೂಡ ತೆಗೆದುಕೊಂಡು ಹೋಗಿ ಸತ್ಯುಗದಲ್ಲಿ ಹೊಸ ವಸ್ತುವನ್ನು ನಿರ್ಮಾಣ ಮಾಡುತ್ತಾರೆ. ಈಗ ಕೇವಲ ಜಗತ್ತಷ್ಟೇ ಬದಲಾಗುತ್ತದೆ. ವಿಜ್ಞಾನಿಗಳು ಹೊಸ ವಸ್ತುವನ್ನು ನಿರ್ಮಾಣ ಮಾಡುವ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗಿ ಸತ್ಯುಗದಲ್ಲಿ ಆ ಸಂಸ್ಕಾರಕ್ಕನುಸಾರವಾಗಿ ಜನ್ಮವನ್ನು ಪಡೆದುಕೊಂಡು ಅಲ್ಲಿ ಹೊಸ ವಸ್ತುವನ್ನು ನಿರ್ಮಾಣ ಮಾಡುತ್ತಾರೆ. ಹೇಗೆ ಯುದ್ಧವನ್ನು ಮಾಡುವಂತಹ ಯೋಧರ ಬುದ್ಧಿಯಲ್ಲಿ ಯುದ್ಧವನ್ನು ಮಾಡುವಂತಹ ಸಂಸ್ಕಾರ ಇರುತ್ತದೆ. ಆ ಯೋಧರು ಯುದ್ಧವನ್ನು ಮಾಡುವಂತಹ ಸಂಸ್ಕಾರವನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತಾರೆ. ಆ ಯೋಧರಿಗೆ ಯುದ್ಧವನ್ನು ಮಾಡದೆ ಹಾಗೆ ಇರಲು ಸಾಧ್ಯ ಆಗುವುದಿಲ್ಲ. ಯೋಧರು ಪುನರ್ಜನ್ಮವನ್ನು ಪಡೆದುಕೊಂಡರೂ ಕೂಡ ಪುನಃ ಯುದ್ಧವನ್ನು ಮಾಡುತ್ತಿರುತ್ತಾರೆ. ಯೋಧರಾಗುವುದಕ್ಕೋಸ್ಕರ ಬಹಳ ದೊಡ್ಡ ಕ್ಯೂ ಆಫೀಸರ್ಗಳ ಮುಂದೆ ನಿಂತಿರುತ್ತದೆ. ಫಾರಂ ಅನ್ನು ತುಂಬುವ ಸಮಯದಲ್ಲಿ ಈ ಯೋಧರಿಗೆ ಯಾವುದೇ ಕಾಯಿಲೆ ಇಲ್ಲ ತಾನೆ ಎಂದು ಚೆಕ್ ಮಾಡಲಾಗುತ್ತದೆ. ಯೋಧರು ಮಿಲಿಟರಿಗೆ ಸೇರುವಾಗ ಅವರ ಕಣ್ಣು, ಕಿವಿ ಮುಂತಾದ ಎಲ್ಲಾ ಇಂದ್ರಿಯಗಳು ಸರಿಯಾಗಿ ಕೆಲಸವನ್ನು ಮಾಡುತ್ತಿದೆಯಾ ಎಂದು ಚೆಕ್ ಮಾಡಲಾಗುತ್ತದೆ. ಏಕೆಂದರೆ ಯುದ್ಧವನ್ನು ಮಾಡುವಾಗ ಎಲ್ಲಾ ಇಂದ್ರಿಯಗಳು ಸರಿಯಾಗಿ ಕೆಲಸವನ್ನು ಮಾಡಬೇಕು. ಅದೇ ರೀತಿ ಇಲ್ಲಿ ಯಾರ್ಯಾರು ವಿಜಯ ಮಾಲೆಯ ಮಣಿಯಾಗುತ್ತಾರೆ ಎಂದು ಪರಮಾತ್ಮ ತಂದೆ ಚೆಕ್ ಮಾಡುತ್ತಾರೆ. ನೀವೀಗ ಪುರುಷಾರ್ಥವನ್ನು ಮಾಡಿ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಆತ್ಮ ಅಶರೀರಿಯಾಗಿ ಈ ಜಗತ್ತಿಗೆ ಬಂದಿತ್ತು, ಈಗ ಪುನಃ ಅಶರೀರಿಯಾಗಿ ವಾಪಸ್ ಮನೆಗೆ ಹೋಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಧಾಮದಲ್ಲಿ ಶರೀರದ ಜೊತೆಗೆ ಯಾವ ಸಂಬಂಧವೂ ಇರುವುದಿಲ್ಲ. ಈಗ ನೀವು ಅಶರೀರಿ ಆಗಬೇಕು. ಆತ್ಮರು ಪರಮಧಾಮದಿಂದ ಈ ಸೃಷ್ಟಿಗೆ ಬರುತ್ತಾರೆ. ಈ ಜಗತ್ತಿಗೆ ಬಂದು ಇಲ್ಲಿ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಅನೇಕ ಆತ್ಮರು ಪರಮಧಾಮದಿಂದ ಈ ಸೃಷ್ಟಿಗೆ ಬರುತ್ತಿರುತ್ತಾರೆ. ಎಲ್ಲರಿಗೂ ತಮ್ಮದೇ ಆದ ಪಾತ್ರ ಸಿಕ್ಕಿದೆ. ಯಾರೆಲ್ಲ ಪವಿತ್ರ ಆತ್ಮರು ಈ ಸೃಷ್ಟಿಗೆ ಬರುತ್ತಾರೋ ಅವರು ಅವಶ್ಯವಾಗಿ ಮೊದಲು ಸುಖವನ್ನು ಅನುಭವ ಮಾಡುತ್ತಾರೆ. ಪವಿತ್ರ ಆತ್ಮರಿಗೆ ಮೊದಲು ಸುಖ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಪವಿತ್ರ ಆತ್ಮರ ಮಹಿಮೆ ನಡೆಯುತ್ತದೆ. ಇದು ಬಹಳ ದೊಡ್ಡ ವೃಕ್ಷ ಆಗಿದೆ.
ಇಲ್ಲಿ ಎಷ್ಟೊಂದು ಜನ ಪ್ರಸಿದ್ಧ ಆದಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಪ್ರತಿಯೊಬ್ಬರು ತಮ್ಮ ಶಕ್ತಿಗನುಸಾರವಾಗಿ ಸುಖವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಈಗ ಮಕ್ಕಳಾದ ನೀವು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕು. ನೀವೀಗ ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಈಗ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡು ಪವಿತ್ರರಾಗಿ ವಾಪಸ್ ಮನೆಗೆ ಹೋಗಬೇಕು. ನೀವೀಗ ನಿಮ್ಮ ನಡತೆಯನ್ನು ಸ್ವಯಂ ನೋಡಿಕೊಳ್ಳಬೇಕು. ನಾನು ಯಾರಿಗೂ ದುಃಖವನ್ನು ಕೊಡುತ್ತಿಲ್ಲ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಎಷ್ಟೊಂದು ಮಧುರ ಆಗಿದ್ದಾರೆ. ಪರಮಾತ್ಮ ತಂದೆ ಅತೀ ಪ್ರೀತಿಯ ತಂದೆಯಾಗಿದ್ದಾರೆ. ಅಂದ ಮೇಲೆ ಮಕ್ಕಳು ಕೂಡ ಪರಮಾತ್ಮ ತಂದೆಯ ಸಮಾನ ಆಗಬೇಕು. ಅಂದ ಮೇಲೆ ಮಕ್ಕಳಾದ ನೀವು ಈಗ ಅತೀ ಮಧುರರಾಗಬೇಕು ಮತ್ತು ಅತೀ ಪ್ರಿಯ ಆತ್ಮರಾಗಬೇಕು. ಇಲ್ಲಿ ಪರಮಾತ್ಮ ತಂದೆ ಇದ್ದಾರೆ ಅನ್ನುವುದು ಮಕ್ಕಳಾದ ನಿಮಗೆ ಗೊತ್ತಿದೆ. ಇಲ್ಲಿ ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ಆದರೂ ಮನುಷ್ಯರು ಅನೇಕ ಜನ್ಮದಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದಾರೆ. ಶಿವನ ಮಂದಿರಕ್ಕೆ ಹೋಗಿ ಜಗತ್ತಿನ ಜನ ಎಷ್ಟೊಂದು ಶಿವನ ಪೂಜೆಯನ್ನು ಮಾಡುತ್ತಾರೆ. ಶಿವನ ಮಂದಿರಕ್ಕೆ ಹೋಗುವುದಕ್ಕೋಸ್ಕರ ಬಹಳ ಎತ್ತರದ ಪರ್ವತವನ್ನು ಹತ್ತುತ್ತಾರೆ. ಎತ್ತರದ ಪರ್ವತವನ್ನು ಹತ್ತಿ ಬದ್ರಿನಾಥನ ಮಂದಿರಕ್ಕೆ ಹೋಗುತ್ತಾರೆ. ಅಲ್ಲಿ ಎಷ್ಟೊಂದು ಜಾತ್ರೆ ನಡೆಯುತ್ತದೆ. ಏಕೆಂದರೆ ಪರಮಾತ್ಮ ತಂದೆ ಅತೀ ಮಧುರ ತಂದೆಯಾಗಿದ್ದಾರೆ. ಗಾಯನ ಕೂಡ ಇದೆ, ಸರ್ವಶ್ರೇಷ್ಠ ಭಗವಂತ ಎಂದು. ಬುದ್ಧಿಯ ಮೂಲಕ ನಿರಾಕಾರ ತಂದೆಯನ್ನು ನೆನಪು ಮಾಡಬೇಕು. ಸರ್ವಶ್ರೇಷ್ಠ ಭಗವಂತ ಎಂದು ಕರೆದಾಗ ಬುದ್ಧಿಯಲ್ಲಿ ನಿರಾಕಾರ ತಂದೆಯ ನೆನಪು ಬರುತ್ತದೆ. ಪರಮಾತ್ಮ ತಂದೆ ನಿರಾಕಾರ ಸ್ವರೂಪದಲ್ಲಿ ಇದ್ದಾರೆ. ನಂತರ ಬ್ರಹ್ಮ ವಿಷ್ಣು ಶಂಕರ, ಬ್ರಹ್ಮ ವಿಷ್ಣು ಶಂಕರರಿಗೆ ಸೂಕ್ಷ್ಮ ಶರೀರ ಇದೆ. ಬ್ರಹ್ಮ ವಿಷ್ಣು ಶಂಕರರಿಗೆ ಭಗವಂತ ಎಂದು ಕರೆಯುವುದಿಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವೇ ಸತೋ ಪ್ರಧಾನ ದೇವತೆಗಳಾಗಿದ್ದೆವು. ಯಾವಾಗ ನಾವು ದೇವತೆಗಳಾಗಿದ್ದೆವೋ ಆಗ ನಾವು ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ಆ ಸಮಯದಲ್ಲಿ ಇಷ್ಟೊಂದು ಜನ ಮನುಷ್ಯರಿರಲಿಲ್ಲ. ಭಾರತದಲ್ಲಿ ಮಾತ್ರ ದೇವತೆಗಳ ರಾಜ್ಯ ಇರುತ್ತದೆ. ಉಳಿದ ಎಲ್ಲಾ ಧರ್ಮದ ಆತ್ಮರು ವಾಪಸ್ ಶಾಂತಿಧಾಮಕ್ಕೆ ಹೋಗುತ್ತಾರೆ. ಈ ಎಲ್ಲಾ ದೃಶ್ಯವನ್ನು ನೀವು ನಿಮ್ಮ ಕಣ್ಣಿನಿಂದ ನೋಡುತ್ತೀರಾ. ಈ ಜ್ಞಾನ ಮಾರ್ಗದಲ್ಲಿ ನಿಮ್ಮ ಬುದ್ಧಿ ಬಹಳಷ್ಟು ವಿಶಾಲ ಬುದ್ಧಿ ಆಗಿರಬೇಕು. ನೀವೀಗ ಪರ್ವತವನ್ನು ಹತ್ತಿ ಪರ್ವತದ ಮೇಲೆ ಹೋಗುವಂತಹ ಅವಶ್ಯಕತೆ ಇಲ್ಲ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ಆಕ್ಸಿಡೆಂಟ್ ಆಗುವುದಿಲ್ಲ. ಸತ್ಯುಗ ಇಡೀ ಸೃಷ್ಟಿಯ ಅದ್ಭುತ ಆಗಿದೆ. ಸ್ವರ್ಗ ಅಂದರೆ ಬಹಳ ದೊಡ್ಡ ಅದ್ಭುತ ಆಗಿದೆ. ಯಾವಾಗ ಸ್ವರ್ಗ ಅನ್ನುವ ಅದ್ಭುತ ಈ ಜಗತ್ತಿನಲ್ಲಿ ಇರುವುದಿಲ್ಲವೋ ಆಗ ಮಾಯೆಯ ಅದ್ಭುತಗಳು ನಿರ್ಮಾಣ ಆಗುತ್ತದೆ. ಈ ಮಾತು ಜಗತ್ತಿನ ಜನರಿಗೆ ಅರ್ಥ ಆಗಲು ಸಾಧ್ಯ ಇಲ್ಲ. ನೀವೀಗ ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಸ್ವರ್ಗ ಸುಖದ ಸ್ತಂಭ ಆಗಿದೆ. ಈ ಕಲಿಯುಗ ದುಃಖದ ಸ್ತಂಭ ಆಗಿದೆ. ಯುದ್ಧವನ್ನು ಮಾಡುವ ಸಮಯದಲ್ಲಿ ಪ್ರತಿದಿನ ಎಷ್ಟೊಂದು ಜನ ಸಾಯುತ್ತಾರೆ. ಪುನಃ ಪ್ರತಿದಿನ ಎಷ್ಟೊಂದು ಜನ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಜಗತ್ತಿನ ಜನ ಗಾಯನವನ್ನು ಮಾಡುತ್ತಾರೆ, ಈಶ್ವರನ ಅಂತ್ಯವನ್ನು ಹುಡುಕಲು ಸಾಧ್ಯ ಇಲ್ಲ ಎಂದು. ಈಗ ಈಶ್ವರ ತಂದೆಯಂತೂ ಬಿಂದು ರೂಪದಲ್ಲಿ ಇದ್ದಾರೆ. ಅಂದ ಮೇಲೆ ಈಶ್ವರನ ಅಂತ್ಯವನ್ನು ಹೇಗೆ ಹುಡುಕಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ.
ಸಾಧು ಸಂತರೂ ಕೂಡ ರಚಯಿತನ ಅಂತ್ಯವನ್ನು ಹುಡುಕಲು ಸಾಧ್ಯ ಇಲ್ಲ ಮತ್ತು ರಚನೆಯ ಅಂತ್ಯವನ್ನು ಹುಡುಕಲು ಸಾಧ್ಯ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇದಕ್ಕೆ ಶಿಕ್ಷಣ ಎಂದು ಕರೆಯಲಾಗುತ್ತದೆ. ಸೃಷ್ಟಿ ಚಕ್ರದ ರಹಸ್ಯವನ್ನು ಮಕ್ಕಳಾದ ನೀವೀಗ ಅರ್ಥ ಮಾಡಿಕೊಳ್ಳುತ್ತಿದ್ದೀರಾ. ಜಗತ್ತಿನ ಜನ ಸೃಷ್ಟಿ ಚಕ್ರದ ರಹಸ್ಯ ನಮಗೆ ಗೊತ್ತಿಲ್ಲ ಎಂದು ಹೇಳುತ್ತಾರೆ, ಅಥವಾ ಚಕ್ರದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವು ಈ ಕಣ್ಣಿನಿಂದ ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದ್ಯಾವುದೂ ಕೂಡ ಈಗ ಉಳಿಯುವುದಿಲ್ಲ. ಸ್ವರ್ಗ ಅಂದರೆ ಸುಖದ ಸ್ತಂಭ ಆಗಿದೆ. ಈ ಕಲಿಯುಗದಲ್ಲಿ ಅಪಾರ ದುಃಖ ಇದೆ. ಇದ್ದಕ್ಕಿದ್ದಂತೆ ಸಾವು ಬರುತ್ತದೆ, ಆಗ ಎಲ್ಲವೂ ಸಮಾಪ್ತಿಯಾಗುತ್ತದೆ. ವಿನಾಶದ ಸಮಯದಲ್ಲಿ ಬಹಳಷ್ಟು ಜನ ಸಾಯುತ್ತಾರೆ. ಬಹಳಷ್ಟು ಜನ ಸಾಯುವಂತಹ ದೃಶ್ಯವನ್ನು ನೋಡುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ಆದ್ದರಿಂದ ಈ ಕಲಿಯುಗಕ್ಕೆ ದುಃಖದ ಸ್ತಂಭ ಎಂದು ಕರೆಯಲಾಗುತ್ತದೆ. ಸತ್ಯುಗ ಸುಖದ ಸ್ತಂಭ ಆಗಿದೆ. ಇನ್ನು ಮೂರನೇ ಯಾವ ಶಬ್ದವೂ ಇಲ್ಲ. ಇಲ್ಲಿ ಅನೇಕರು ಬಂದು ಜ್ಞಾನವನ್ನು ಕೇಳುತ್ತಾರೆ, ಆದರೆ ಎಲ್ಲರ ಬುದ್ಧಿಯಲ್ಲೂ ಜ್ಞಾನ ಧಾರಣೆ ಆಗುವುದಿಲ್ಲ. ಯಾವಾಗ ಬುದ್ಧಿ ಚಿನ್ನದ ಯುಗದ ಸಮಾನ ಆಗುತ್ತದೆಯೋ ಆಗ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗುತ್ತದೆ. ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗದೇ ಇದ್ದರೆ ಖುಷಿ ಕೂಡ ಬುದ್ಧಿಯಲ್ಲಿ ಇರಲು ಸಾಧ್ಯ ಇಲ್ಲ. ನೀವೀಗ ಸರ್ವಶ್ರೇಷ್ಠ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಇದು ಸಂಪೂರ್ಣ ಸರ್ವಶ್ರೇಷ್ಠ ಶಿಕ್ಷಣ ಆಗಿದೆ. ಇನ್ನು ಕಲಿಯುಗದ ಶಿಕ್ಷಣ ಕನಿಷ್ಠವಾದ ಶಿಕ್ಷಣ ಆಗಿದೆ. ಶಿಕ್ಷಣದಲ್ಲಿ ವ್ಯತ್ಯಾಸ ಅಂತೂ ಇರುತ್ತದೆ ತಾನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬೇಹದ್ದಿನ ತಂದೆ ಮಕ್ಕಳಿಗೆ ಎಷ್ಟೊಂದು ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಆದರೆ ಮಕ್ಕಳು ತಂದೆ ತಿಳಿಸುವ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನೀವು ಎಂದೂ ಪವಿತ್ರ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಅಯಸ್ಕಾಂತ ಆಗಿದ್ದಾರೆ. ಪರಮಾತ್ಮ ತಂದೆ ಸಂಪೂರ್ಣ ಸರ್ವಶ್ರೇಷ್ಠ ಶಕ್ತಿ ಉಳ್ಳವರಾಗಿದ್ದಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಶಕ್ತಿಶಾಲಿಯಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಂದೂ ನನ್ನಲ್ಲಿ ಕಲ್ಮಶ ಸೇರಿಕೊಳ್ಳಲು ಸಾಧ್ಯ ಇಲ್ಲ. ಇನ್ನು ಉಳಿದ ಎಲ್ಲಾ ಆತ್ಮರಲ್ಲೂ ವಿಕಾರದ ಕಲ್ಮಶ ಸೇರಿಕೊಂಡಿದೆ. ಈಗ ಆ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಂಡು ಸತೋ ಪ್ರಧಾನ ಆತ್ಮರಾಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಈಗ ಬೇರೆ ಯಾರ ಬಗ್ಗೆಯೂ ನಿಮಗೆ ಮಮತ್ವ ಇರಬಾರದು. ಶ್ರೀಮಂತರು ಇಡೀ ದಿನ ಧನ ಸಂಪತ್ತನ್ನೇ ನೆನಪು ಮಾಡುತ್ತಿರುತ್ತಾರೆ. ಶ್ರೀಮಂತರಿಗೆ ಇಡೀ ದಿನ ಧನ ಸಂಪತ್ತೇ ಸಮ್ಮುಖದಲ್ಲಿ ಕಾಣಿಸುತ್ತಿರುತ್ತದೆ. ಬಡವರ ಬಳಿ ಏನೂ ಇಲ್ಲ. ಆದರೆ ಬಡವರು ಸ್ವಲ್ಪ ಜ್ಞಾನವನ್ನು ಅರ್ಥ ಮಾಡಿಕೊಂಡು ತಿಳುವಳಿಕೆ ಉಳ್ಳವರಾದರೆ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಆಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ಆತ್ಮದಲ್ಲಿರುವಂತಹ ಕಲ್ಮಶವನ್ನು ಹೇಗೆ ಸಮಾಪ್ತಿ ಮಾಡಿಕೊಳ್ಳಲು ಸಾಧ್ಯ? ತಂದೆಯನ್ನು ನೆನಪು ಮಾಡದೇ ಇದ್ದರೆ ಆತ್ಮದಲ್ಲಿರುವಂತಹ ಕೊಳಕು ಹೇಗೆ ಸಮಾಪ್ತಿಯಾಗಲು ಸಾಧ್ಯ? ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಾವು ಹೇಗೆ ಪವಿತ್ರರಾಗಲು ಸಾಧ್ಯ? ನೀವೀಗ ಇಲ್ಲಿಗೆ ಬಂದಿರುವುದೇ ಉನ್ನತವಾದ ಸ್ಥಾನಕ್ಕೆ ಹೋಗುವುದಕ್ಕೋಸ್ಕರ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಕಲಿಸುತ್ತಿರುವ ಶಿಕ್ಷಣದ ಮಾರ್ಗದಲ್ಲಿ ನಡೆದರೆ ನಾವು ಉನ್ನತವಾದ ಸುಖದ ಸ್ತಂಭಕ್ಕೆ ಹೋಗುತ್ತೇವೆ. ಆದರೆ ಸುಖದ ಸ್ತಂಭಕ್ಕೆ ಹೋಗುವ ಮಾತಿನಲ್ಲಿ ಪರಿಶ್ರಮ ಇದೆ. ಪರಮಾತ್ಮ ತಂದೆ ಬಂದಿರುವುದೇ ಸುಖದ ಸ್ತಂಭಕ್ಕೆ ಕರೆದುಕೊಂಡು ಹೋಗಲು. ಅಂದ ಮೇಲೆ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು. ನಂಬರ್ ಒನ್ ನಲ್ಲಿ ಲಕ್ಷ್ಮೀ ನಾರಾಯಣರು ಸುಖದ ಸ್ತಂಭದಲ್ಲಿ ಇದ್ದರು ಎಂದು ಗಾಯನ ಇದೆ. ಸುಖದ ಸ್ತಂಭದಲ್ಲಿ ಲಕ್ಷ್ಮೀ ನಾರಾಯಣರು ನಂಬರ್ ಒನ್ ಆತ್ಮ ಆಗಿದ್ದರು ಎಂದು ಗಾಯನ ಇದೆ. ಅಂದ ಮೇಲೆ ಸತ್ಯುಗದಲ್ಲಿ ಸಂಪೂರ್ಣ ಸುಖದ ಸ್ತಂಭ ಇರುತ್ತದೆ. ನಂತರ ಸುಖದ ಸ್ತಂಭದಲ್ಲಿ ಸುಖ ಸ್ವಲ್ಪ ಕಡಿಮೆ ಆಗುತ್ತಾ ಹೋಗುತ್ತದೆ. ಹೊಸ ಜಗತ್ತಿಗೆ ಸುಖದ ಸ್ತಂಭ ಎಂದು ಕರೆಯಲಾಗುತ್ತದೆ. ಹೊಸ ಜಗತ್ತಿನಲ್ಲಿ ಯಾವುದೇ ಪ್ರಕಾರದ ಕೊಳಕು ವಸ್ತು ಇರುವುದಿಲ್ಲ. ಈ ಕಲಿಯುಗದಂತಹ ಮಣ್ಣು ಸತ್ಯುಗದಲ್ಲಿ ಇರುವುದಿಲ್ಲ. ಗಾಳಿ ಬೀಸಿದ ತಕ್ಷಣ ಹಾರುವಂತಹ ಮಣ್ಣು ಸತ್ಯುಗದಲ್ಲಿ ಇರುವುದಿಲ್ಲ. ಸತ್ಯುಗದಲ್ಲಿ ಜೋರಾಗಿ ಗಾಳಿ ಬೀಸಿದಾಗ ಮಣ್ಣು ಹಾರಿ ಹೋಗಿ ಮನೆಯಲ್ಲಿ ಸೇರಿಕೊಳ್ಳುವುದಿಲ್ಲ. ಸತ್ಯುಗದಲ್ಲಿ ಬಿರುಗಾಳಿ ಬೀಸಿ ಆ ಬಿರುಗಾಳಿ ಮನೆಯನ್ನು ಕೆಡಿಸಲು ಸಾಧ್ಯ ಇಲ್ಲ. ಸ್ವರ್ಗದ ಬಗ್ಗೆ ಬಹಳಷ್ಟು ಮಹಿಮೆ ಇದೆ. ಆದ್ದರಿಂದ ನೀವೀಗ ಸ್ವರ್ಗಕ್ಕೆ ಹೋಗಲು ಪುರುಷಾರ್ಥವನ್ನು ಮಾಡಬೇಕು. ಲಕ್ಷ್ಮೀನಾರಾಯಣರು ಎಷ್ಟೊಂದು ಶ್ರೇಷ್ಠ ಆಗಿದ್ದರು. ಲಕ್ಷ್ಮೀನಾರಾಯಣರನ್ನು ನೋಡಿದ ತಕ್ಷಣ ಮನಸ್ಸಿಗೆ ಖುಷಿಯಾಗುತ್ತದೆ. ಮುಂದೆ ಹೋದಂತೆ ನಿಮಗೆ ಅನೇಕ ಮಾತಿನ ಸಾಕ್ಷಾತ್ಕಾರ ಆಗುತ್ತದೆ. ಯಜ್ಞದ ಆದಿಯ ಸಮಯದಲ್ಲಿ ಮಕ್ಕಳಿಗೆ ಎಷ್ಟೊಂದು ಸಾಕ್ಷಾತ್ಕಾರ ಆಗುತ್ತಿತ್ತು. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ಚಮತ್ಕಾರವನ್ನು ತೋರಿಸಿದ್ದಾರೆ. ಮಕ್ಕಳು ಸ್ವರ್ಗಕ್ಕೆ ಹೋಗಿ ಸ್ವರ್ಗದ ಕಿರೀಟವನ್ನು ಧರಿಸಿಕೊಂಡು ಬರುತ್ತಿದ್ದರು. ಸ್ವರ್ಗದ ಆ ವಸ್ತು ಈ ಕಲಿಯುಗದಲ್ಲಿ ಸಿಗಲು ಸಾಧ್ಯ ಇಲ್ಲ. ಬ್ರಹ್ಮ ತಂದೆ ಆಭರಣದ ವ್ಯಾಪಾರಿ ಆಗಿದ್ದಾರೆ. ಮೊದಲು ಐವತ್ತು ಸಾವಿರ ರೂಪಾಯಿಗೆ ಒಂದು ಮಣದಷ್ಟು ಚಿನ್ನ ಸಿಗುತ್ತಿತ್ತು. ಈಗ ಐವತ್ತು ಲಕ್ಷವನ್ನು ಕೊಟ್ಟರು ಅಷ್ಟು ಚಿನ್ನ ಸಿಗುವುದಿಲ್ಲ. ನೀವೀಗ ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಸ್ವರ್ಗದಲ್ಲಿ ಅಪಾರ ಸುಖ ಇರುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ಶಿಕ್ಷಣವನ್ನು ಕಲಿಸುತ್ತಾರೆ. ಆದರೆ ಮಕ್ಕಳ ಸ್ಥಿತಿಯಲ್ಲಿ ಹಗಲು ರಾತ್ರಿಯಷ್ಟು ಅಂತರ ಆಗುತ್ತದೆ. ಸ್ವರ್ಗದ ರಾಜಾರಾಣಿಯ ಪದವಿಯಲ್ಲಿ, ಸ್ವರ್ಗದ ದಾಸದಾಸಿಯರ ಪದವಿಯಲ್ಲಿ ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಮತ್ತು ಅನ್ಯರಿಗೆ ಶಿಕ್ಷಣವನ್ನು ಕಲಿಸುತ್ತಾರೋ ಅವರು ಗುಪ್ತ ರೂಪದಲ್ಲಿ ಬಚ್ಚಿಟ್ಟುಕೊಳ್ಳಲು ಸಾಧ್ಯ ಇಲ್ಲ. ಅಂತಹ ಮಕ್ಕಳು ಬಾಬಾರವರಿಗೆ ತಕ್ಷಣ ಹೇಳುತ್ತಾರೆ, ಬಾಬಾ ನಾನು ಇಂತಹ ಸ್ಥಾನಕ್ಕೆ ಹೋಗಿ ಸೇವೆಯನ್ನು ಮಾಡುತ್ತೇನೆ ಎಂದು. ಸೇವೆಯಂತೂ ಬಹಳಷ್ಟು ಇದೆ. ಈಗ ಮಕ್ಕಳಾದ ನೀವು ಕಾಡನ್ನು ಮಂದಿರವನ್ನಾಗಿ ಮಾಡಬೇಕು. ಸೇವಾದಾರಿಗಳು ಒಂದು ತುಂಡು ರೊಟ್ಟಿಯನ್ನು ತಿನ್ನಬಹುದು ಅಥವಾ ರೊಟ್ಟಿಯನ್ನು ತಿನ್ನದೆ ಹಾಗೆ ಸೇವೆಗೋಸ್ಕರ ಓಡೋಡಿ ಹೋಗುತ್ತಾರೆ. ಅಂದರೆ ಸೇವಾದಾರಿಗಳು ಊಟವನ್ನು ಮಾಡದೆ ಸೇವೆಗೋಸ್ಕರ ಓಡೋಡಿ ಹೋಗುತ್ತಾರೆ. ವ್ಯಾಪಾರಿಗಳು ಕೂಡ ಇದೇ ರೀತಿ ಮಾಡುತ್ತಾರೆ. ಒಳ್ಳೆಯ ಗಿರಾಕಿ ಬಂದರೆ ಅವರು ಊಟವನ್ನು ಮಾಡಬಹುದು ಅಥವಾ ಊಟವನ್ನು ಮಾಡದೆ ಗಿರಾಕಿಗಳಿಗೋಸ್ಕರ ಹಾಗೆ ಓಡಿ ಹೋಗಬಹುದು. ಹಣವನ್ನು ಸಂಪಾದನೆ ಮಾಡುವಂತಹ ಆಸಕ್ತಿ ವ್ಯಾಪಾರಿಗಳಿಗೆ ಇರುತ್ತದೆ. ಇಲ್ಲಿ ಬೇಹದ್ದಿನ ತಂದೆಯ ಮೂಲಕ ಅಪಾರ ಧನ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಬಲೆ ಸಮಯ ಬಹಳ ಕಡಿಮೆ ಇದೆ, ಆದರೆ ಶರೀರ ನಾಳೆ ಬೇಕಾದರೂ ಸಮಾಪ್ತಿಯಾಗಬಹುದು. ಶರೀರದ ಬಗ್ಗೆ ಭರವಸೆ ಇಲ್ಲ. ಈಗ ಇನ್ನು ಸ್ವಲ್ಪ ಸಮಯ ಇರಬಹುದು, ಆದರೆ ನಾವು ನಾಳೆ ಕೂಡ ಶರೀರವನ್ನು ತ್ಯಾಗ ಮಾಡಬಹುದು. ಶರೀರದ ಬಗ್ಗೆ ಯಾವ ಭರವಸೆಯೂ ಇಲ್ಲ.
ವಿನಾಶ ಅಂತೂ ಆಗಲೇಬೇಕು. ಪರಮಾತ್ಮ ತಂದೆ ಮಕ್ಕಳಾದ ನಿಮಗೋಸ್ಕರ ಹೇಳುತ್ತಾರೆ, ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಎಂದು. ನಿಮ್ಮ ಖುಷಿಗೆ ಅಂತ್ಯವೇ ಇಲ್ಲ. ಈಗ ನಿಮಗೆ ಅಂತ್ಯ ಇಲ್ಲದಷ್ಟು ಖುಷಿ ಆಗಬೇಕು. ನೀವೀಗ ಅನೇಕರ ಕಲ್ಯಾಣವನ್ನು ಮಾಡಬೇಕು. ಅಂತ್ಯದಲ್ಲಿ ನೀವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರಾ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಅಶರೀರಿ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರಾ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಇದ್ದಕ್ಕಿದ್ದಂತೆ ನೀವು ಅಶರೀರಿಯಾಗಿ ಈ ಜಗತ್ತಿನಿಂದ ಮೇಲೆ ಹಾರುತ್ತೀರಾ. ಈ ಯೋಗದಲ್ಲಿ ನೀವು ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಈ ಜ್ಞಾನ ಮಾರ್ಗದಲ್ಲಿ ನೀವು ಬಹಳಷ್ಟು ಪರಿಶ್ರಮವನ್ನು ಪಡುತ್ತೀರಾ. ಕೆಲವು ಮಕ್ಕಳು ಬಹಳಷ್ಟು ಸೇವೆಯನ್ನು ಮಾಡುತ್ತಾರೆ. ಇಡೀ ದಿನ ಮ್ಯೂಸಿಯಂನಲ್ಲಿ ಜ್ಞಾನವನ್ನು ತಿಳಿಸಲು ನಿಂತಿರುತ್ತಾರೆ. ಹಗಲು ರಾತ್ರಿ ಸೇವೆಯಲ್ಲಿ ತತ್ಪರ ಆಗಿರುತ್ತಾರೆ. ಇಂತಹ ಸಾವಿರಾರು ಮ್ಯೂಸಿಯಂ ತೆರೆಯುತ್ತಾ ಹೋಗುತ್ತದೆ. ಲಕ್ಷಾಂತರ ಜನ ಜ್ಞಾನವನ್ನು ಕೇಳಲು ನಿಮ್ಮ ಬಳಿ ಬರುತ್ತಾರೆ. ಆಗ ನಿಮಗೆ ಜ್ಞಾನವನ್ನು ಹೇಳಲು ಸಮಯ ಸಿಗುವುದಿಲ್ಲ. ಎಲ್ಲರಿಗಿಂತ ಜಾಸ್ತಿ ನಿಮ್ಮ ಅಂಗಡಿಗಳು ತೆರೆಯುತ್ತಾ ಹೋಗುತ್ತದೆ. ಈ ಅವಿನಾಶಿ ಜ್ಞಾನರತ್ನಗಳ ಅಂಗಡಿ ಎಲ್ಲ ಅಂಗಡಿಗಿಂತ ಜಾಸ್ತಿ ತೆರೆಯುತ್ತಾ ಹೋಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವುದಕ್ಕೋಸ್ಕರ ಮೊದಲು ಬುದ್ಧಿಯನ್ನು ಚಿನ್ನದ ಯುಗದ ಸಮಾನ ಮಾಡಿಕೊಳ್ಳಬೇಕು. ಒಬ್ಬ ಪರಮಾತ್ಮ ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾವ ವಸ್ತುವಿನ ಬಗ್ಗೆಯೂ ಮಮತ್ವವನ್ನು ಇಟ್ಟುಕೊಳ್ಳಬಾರದು. ಸೆಕೆಂಡ್ ಪಾಯಿಂಟ್, ಕರ್ಮಾತೀತ ಸ್ಥಿತಿಯನ್ನು ಪ್ರಾಪ್ತಿ ಮಾಡಿಕೊಂಡು ವಾಪಸ್ ಮನೆಗೆ ಹೋಗುವುದಕ್ಕೋಸ್ಕರ ಅಶರೀರಿಯಾಗುವಂತಹ ಅಭ್ಯಾಸವನ್ನು ಮಾಡಬೇಕು. ನಿಮ್ಮ ನಡತೆಯನ್ನು ನೋಡಿಕೊಳ್ಳಿ. ನಾನು ಯಾರಿಗೂ ದುಃಖವನ್ನು ಕೊಡುತ್ತಿಲ್ಲ ತಾನೆ, ನಾನು ಪರಮಾತ್ಮ ತಂದೆಯ ಸಮಾನ ಆಗಿದ್ದೇನಾ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ ಸಹನಾ ಶಕ್ತಿಯನ್ನು ಧಾರಣೆ ಮಾಡಿಕೊಂಡು ಸಹನಾ ಶಕ್ತಿಯ ಧಾರಣೆಯ ಮೂಲಕ ಸತ್ಯತೆಯನ್ನು ನಿಮ್ಮ ಗುಣವನ್ನಾಗಿ ಮಾಡಿಕೊಳ್ಳುವಂತಹ ಸದಾ ವಿಜಯಿಗಳಾಗಿ. ಜಗತ್ತಿನ ಜನ ಹೇಳುತ್ತಾರೆ, ಈ ಸಮಯದಲ್ಲಿ ಸತ್ಯವನ್ನು ಹೇಳುವಂತವರು ಜೀವನವನ್ನು ನಡೆಸುವುದು ಕಷ್ಟ, ಈ ಕಲಿಯುಗದಲ್ಲಿ ಸುಳ್ಳನ್ನು ಹೇಳಲೇಬೇಕು ಎಂದು. ಕೆಲವು ಬ್ರಾಹ್ಮಣ ಆತ್ಮರು ಕೂಡ ಕಲಿಯುಗದ ಈ ಜಗತ್ತನ್ನು ನೋಡಿ ತಿಳಿದುಕೊಳ್ಳುತ್ತಾರೆ, ಕೆಲವೊಮ್ಮೆ ಕೆಲವೊಮ್ಮೆ ಚತುರತೆಯಿಂದ ಜೀವನವನ್ನು ನಡೆಸಬೇಕಾಗುತ್ತದೆ ಎಂದು. ಆದರೆ ನೀವೆಲ್ಲರೂ ಬ್ರಹ್ಮ ತಂದೆಯನ್ನು ನೋಡಿದ್ದೀರಾ? ಸತ್ಯತೆ ಅಥವಾ ಪವಿತ್ರತೆಗೋಸ್ಕರ ಬ್ರಹ್ಮ ತಂದೆ ಎಷ್ಟೇ ಜನ ಅವರನ್ನು ವಿರೋಧ ಮಾಡಿದರೂ ಕೂಡ ಭಯಪಡಲಿಲ್ಲ. ಸತ್ಯತೆ ಮತ್ತು ಪವಿತ್ರತೆಯ ಕಾರಣ ಅನೇಕರು ಬ್ರಹ್ಮ ತಂದೆಯನ್ನು ವಿರೋಧ ಮಾಡಿದರೂ ಕೂಡ ಬ್ರಹ್ಮ ತಂದೆ ಭಯಪಡಲಿಲ್ಲ. ಸತ್ಯತೆಗೋಸ್ಕರ ಸಹನಾಶಕ್ತಿ ಅವಶ್ಯಕತೆ ಇರುತ್ತದೆ. ಸಹನೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ, ಬಾಗಬೇಕಾಗುತ್ತದೆ.
ಸೋಲನ್ನು ಒಪ್ಪಿಕೊಳ್ಳಬೇಕಾಗುತ್ತದೆ. ಆದರೆ ನಾವು ಸೋತರೂ ಕೂಡ ಅದು ಸೋಲಲ್ಲ, ಸದಾಕಾಲದ ವಿಜಯ ಆಗಿದೆ. ಇಂದಿನ ಶ್ಲೋಗನ್ ಆಗಿದೆ, ಪ್ರಸನ್ನರಾಗಿ ಇರಬೇಕು ಮತ್ತು ಎಲ್ಲರನ್ನೂ ಪ್ರಸನ್ನರನ್ನಾಗಿ ಮಾಡಬೇಕು. ಇದೇ ಆಶೀರ್ವಾದವನ್ನು ತೆಗೆದುಕೊಳ್ಳುವ ಮತ್ತು ಆಶೀರ್ವಾದವನ್ನು ನೀಡುವಂತಹ ವಿಧಿಯಾಗಿದೆ. ಒಳ್ಳೆಯದು. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ನನ್ನವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ ಮತ್ತು ನನ್ನ ಸರ್ವಸ್ವವು ಒಬ್ಬ ತಂದೆಯಲ್ಲೇ ಸಮಾವೇಶ ಆಗಿಬಿಡಬೇಕು. ಯಾವಾಗ ಬೇಕೋ ಆಗ, ಎಲ್ಲಿ ಬೇಕೋ ಅಲ್ಲಿ, ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ಮನಸ್ಸು ಅದೇ ಸ್ಥಿತಿಯಲ್ಲಿ ಏಕಾಗ್ರ ಆಗಿಬಿಡಬೇಕು. ಆಗ ಮನಸ್ಸು ನಿಮ್ಮ ವಶದಲ್ಲಿ ಇದೆ ಎಂದು ಹೇಳಲಾಗುತ್ತದೆ. ಇಂತಹ ಏಕಾಗ್ರತೆಯ ಸ್ಥಿತಿ ನಿಮ್ಮ ಸ್ಥಿತಿ ಆಗಬೇಕು. ಇಂತಹ ಏಕಾಗ್ರತೆ ಅಂದರೆ ಏಕರಸವಾದ ಮಧುರ ಶಾಂತಿಯ ಸ್ಥಿತಿಯ ಮೂಲಕ ಸಹಜವಾಗಿ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಅನುಭವ ಆಗುತ್ತದೆ. ಒಳ್ಳೆಯದು. Omshanti.